ತಾಯಿ ಮಕ್ಕಳ ಆಸ್ಪತ್ರೆಗೆ ಶಂಕುಸ್ಥಾಪನೆ. ಅಥಣಿ ಸರ್ಕಾರಿ ಆಸ್ಪತ್ರೆ ರಾಜ್ಯದ ಟಾಪ್ ಟೆನ್ ಆಸ್ಪತ್ರೆಗಳಲ್ಲೊಂದಾಗಿರುವುದು ಅಭಿಮಾನದ ಸಂಗತಿ: ಶಾಸಕ ಲಕ್ಷ್ಮಣ್ ಸವದಿ. ರಾಜ್ಯದ ಟಾಪ್ ಟೆನ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಥಣಿಯ ಸರ್ಕಾರಿ ಆಸ್ಪತ್ರೆಯೂ ಇರುವುದು ನಮಗೆಲ್ಲ ಅಭಿಮಾನದ ಸಂಗತಿ ಎಂದು ಶಾಸಕ ಲಕ್ಷ್ಮಣ ಸವದಿ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಮೂರರಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನದ ಐವತ್ತು ಹಾಸಿಗೆಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡುತ್ತಿದ್ದರು. ತಾಲೂಕಿನ ಒಂಬತ್ತು ಗ್ರಾಮಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಪ್ರಾರಂಭಿಸಲು ರಾಜ್ಯ ಆರೋಗ್ಯ ಇಲಾಖೆ ಅನುಮತಿ ನೀಡಿದ್ದು, ಇಷ್ಟರಲ್ಲಿಯೇ ಈ ಎಲ್ಲ ಆರೋಗ್ಯ ಕೇಂದ್ರಗಳನ್ನು ಪ್ರಾರಂಭಿಸಲಾಗುವುದು. ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಇವರನ್ನು ಅಥಣಿಗೆ ಕರೆಯಿಸಿಕೊಂಡು ತಾಲೂಕಿನ ತಂಗಡಿ ಗ್ರಾಮಕ್ಕೆ ಮೂರು ಕೋಟಿ ಅನುದಾನದಲ್ಲಿ ಮಂಜೂರಾದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನೂತನ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಲಾಗುವುದು ಮತ್ತು ನಿರ್ಮಾಣ ಹಂತದಲ್ಲಿರುವ ತಾಯಿ ಮಕ್ಕಳ ಆಸ್ಪತ್ರೆ ಕಟ್ಟಡವನ್ನು ಸಹ ಪರಿಶೀಲಿಸಲಾಗುವುದೆಂದು ಹೇಳಿದರು.
ಬಹುದಿನಗಳಿಂದ ಅಥಣಿ ಪಟ್ಟಣದಲ್ಲಿ ತಾಯಂದಿರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವೈದ್ಯಕೀಯ ಸವಲತ್ತನ್ನು ಕೊಡಬೇಕು. ಈಗಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಬಹಳ ಜನದಟ್ಟಣೆಯಾಗಿ ಒತ್ತಡ ಹೆಚ್ಚಾಗಿರೋದ್ರಿಂದ ಪ್ರತ್ಯೇಕವಾಗಿ ನೂರು ಹಾಸಿಗೆಯ ಒಂದು ಆಸ್ಪತ್ರೆಯನ್ನು ಮಾಡಿದರೆ ಅಥಣಿ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಮಧ್ಯಮ ವರ್ಗದವರಿಗೆ ಮತ್ತು ಬಡ ಹೆಣ್ಣು ಮಕ್ಕಳಿಗೆ ಇದರಿಂದ ಬಹಳ ದೊಡ್ಡ ಸಹಾಯ ಆಗ್ತಿದೆ ಅಂತಕ್ಕಂಥ ಕಲ್ಪನೆಯನ್ನು ನಾವು ನಮ್ಮ ಅಧಿಕಾರಿಗಳು ಇಟ್ಕೊಂಡು ಸುಮಾರು ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆಗೆ ಇವತ್ತು ನಾವು ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಅದನ್ನು ಇವತ್ತು ಪ್ರಾರಂಭವನ್ನು ಮಾಡಿ ಇದನ್ನು ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳಲ್ಲಿ ಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಕೂಡ ನಾವು ನೀವು ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಇದರ ಜೊತೆಗೆ ಗ್ರಾಮೀಣ ಪ್ರದೇಶ ಯಾರು ಗರ್ಭವತಿ ಹೆಣ್ಮಕ್ಳು ಇರ್ತಾರೆ, ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುಗೋಸ್ಕರ ಅಲ್ಲಿ ಒಂದೊಂದು ಆಸ್ಪತ್ರೆಗಳನ್ನು ಕಟ್ಟಿ ಅಲ್ಲಿ ಒಬ್ಬರು ನರ್ಸ್ಗಳನ್ನಿಟ್ಟು ಪ್ರಾಥಮಿಕ ಹಂತದಲ್ಲಿ ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ತದನಂತರ ಅಥಣಿ ನಗರಕ್ಕೆ ಈ ಆಸ್ಪತ್ರೆಗೆ ತಂದು ದಾಖಲಾತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನಿಟ್ಕೊಂಡು ಸುಮಾರು ಒಂಬತ್ತು ಕಡೆ ಸಣ್ಣ ಆಸ್ಪತ್ರೆಗಳನ್ನು ಕಟ್ಟಿ ಅಲ್ಲಿ ಒಬ್ಬರ ವೈದ್ಯಕೀಯ ಪರಿಣಿತರನ್ನು ಇಡೋದ್ರ ಜೊತೆಗೆ ಒಂದೊಂದು ಆಸ್ಪತ್ರೆಗೆ ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಮಂಜೂರಾತಿ ಮಾಡಿಕೊಂಡು ಅದಕ್ಕೆ ಟೆಂಡರ್ ಪ್ರಕ್ರಿಯೆ ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಒಂದು ದರೂರದಲ್ಲಿ, ಒಂದು ರಡ್ಡೇರಟ್ಟಿಯಲ್ಲಿ, ಒಂದು ಕೌಟ್ಕಪ್ಪದಲ್ಲಿ, ಒಂದು ಹಾಲಳ್ಳಿಯಲ್ಲಿ, ಒಂದು ಕೊಡಗಾನೂರದಲ್ಲಿ, ಒಂದು ಕನ್ನಾಳದಲ್ಲಿ, ಒಂದು ಎಲಿಹಡಲಿಗೆಯಲ್ಲಿ ಮತ್ತು ಒಂದು ಜಿಂಜಿರ್ವಾಡದಲ್ಲಿ, ಒಂದು ಕೋವಳ್ಳಿಯಲ್ಲಿ, ಒಟ್ಟು ಒಂಬತ್ತು ಹಳ್ಳಿಗಳಲ್ಲಿ ಚಿಕ್ಕ ಆಸ್ಪತ್ರೆಗಳನ್ನು ಕಟ್ಟಿ ಆ ಆಸ್ಪತ್ರೆ ಮೇಲೇ ಒಬ್ಬ ಸಿಬ್ಬಂದಿಗೆ ಇರಲಿಕ್ಕೆ ಅವರಿಗೆ ಕೊಟ್ಟಡದ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಗೆ ಗರ್ಭಿಣಿ ಹೆಣ್ಮಕ್ಳಿಗೆ ಆರಂಭಿಕ ಸಂದರ್ಭದಲ್ಲಿ ತೊಂದರೆಗಳಾದಾಗ ಅಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಪಡ್ಕೊಂಡು ಅವರ ಸಹಾಯವನ್ನು ಪಡ್ಕೊಂಡು ಈ ಆಸ್ಪತ್ರೆಗೆ ಬಂದು ದಾಖಲಾತಿಯನ್ನು ಪಡ್ಕೊಂಡು ಒಂದು ಸುರಕ್ಷಿತವಾಗಿ ಹೆರಿಗೆ ಮಾಡಬೇಕು ಮತ್ತು ಹೆರಿಗೆ ಆದಂಥ ಮಗುವಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಚಿಕಿತ್ಸೆ ಸಿಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಯೋಜನೆ ಅಥಣಿಯಲ್ಲಿ ನಮ್ಮ ಅಧಿಕಾರಿಗಳೆಲ್ಲರ ಸಹಾಯವನ್ನು ಪಡ್ಕೊಂಡು ಇದನ್ನು ಮೂವತ್ತು ಕೋಟಿ ರೂಪಾಯಿ ಇಲ್ಲಿ ಮತ್ತು ಗ್ರಾಮೀಣ ಪ್ರದೇಶ, ಅದರ ಜೊತೆಗೆ ಚಿನ್ನಾಳ ಗ್ರಾಮದಲ್ಲಿ ಸುಮಾರು ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಮಾಡಿ ಒಟ್ಟು ಸುಮಾರು ಮೂವತ್ತು ಕೋಟಿ ಒಂದು, ಅರವತ್ತೈದು ಒಂಬತ್ತು, ಆಮೇಲೆ ಶಿನಾಳದಲ್ಲಿರ್ತಕ್ಕಂಥ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಪ್ರಥಮ ಆರೋಗ್ಯ ಕೇಂದ್ರ.
ಇದನ್ನೆಲ್ಲವನ್ನು ನಮಗೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಇವತ್ತಿನ ಆರೋಗ್ಯ ಸಚಿವರು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕಾಗವಾಡ ಶಾಸಕ ರಾಜು ಕಾಗೆ ಮಾತನಾಡಿ, ಬದಲಾದ ದಿನಗಳಲ್ಲಿ ನಾವು ನಮ್ಮ ಆಹಾರ ವಿಹಾರ, ಜೀವನ ಶೈಲಿಯನ್ನು ಬದಲಿಸಿಕೊಂಡ ಪರಿಣಾಮ ಎಲ್ಲರಲ್ಲಿಯೂ ರೋಗಗಳ ಭೀತಿ ಕಾಡುತ್ತಿದೆ. ಹೀಗೆಂದ ಅವರು, ನಮ್ಮ ಹಿರಿಯರು ಸಮಯಕ್ಕೆ ಸರಿಯಾಗಿ ಒಳ್ಳೆಯ ಆಹಾರ ಸೇವನೆ ಮಾಡುತ್ತಿದ್ರು, ಜೊತೆಗೆ ಒತ್ತಡರಹಿತ ಜೀವನ ನಡೆಸುತ್ತಿದ್ದರು. ಹೀಗಾಗಿ ಅವರು ನೂರು ವರ್ಷ ಜೀವಿಸುತ್ತಿದ್ರು ಎಂದು ಹೇಳಿದರು.
ಯಾರಾದರೂ ಸುಖಿ ಇದ್ದಿದ್ರೆ ಇವತ್ತ ನಮ್ಮ ರೈತರು. ನಿದ್ದೆ ರೈತರಿಗೆ ಬರ್ತೈತೆ ಅದ. ನಾವು ಕೇಳಿ ಮಾತ್ರ ರಾಜಕಾರಣಿಗಳು ಅಂತ ಹೋಗಿ ನಿದ್ದೆ ಕುಡಿದ್ರೆ ನೀವು ಏನ್ರಿ ಉಪಾಯ ಹೇಳ್ರಿ. ನನಗೆ ಯಾವಾಗ ಮಂತ್ರಿ ಮಾಡ್ತಾರೋ, ಯಾವಾಗ ಮುಖ್ಯಮಂತ್ರಿ ಅಂತ ನಾವು ಹೈಕೊಳಕತ್ತೆ, ನಿನಗೆ ಎಲ್ಲಿ ನನಗೆ ನಿದ್ದೆ ಅಥವಾ ನಿನಗೆಲ್ಲಿ ಹೇಳಿ ಅಂತ ಅಂದ. ನಿಮ್ಮಂತ ಸ್ವಾಮಿಗಳ ಬಂದ ನಾವು. ಸ್ವಾಮಿಗಳು ಯಾರು ಹೇಳ್ರು, ನಮಗೂ ಎಷ್ಟು ಮಠ ಕಟ್ಟಬೇಕು, ಎಷ್ಟು ಸಾಲಿ ತಯಾರು ಮಾಡಬೇಕು, ನಮಗೂ ಸುಡುಗಾಡು ಎಲ್ಲಿ ನಿದ್ದೆ ಮರ ಇಲ್ಲ ಅಂದ್ರು. ಇವರು ಡಾಕ್ಟರ್ ಅಧಿಕಾರ ಪೊಲೀಸ್ ಅಧಿಕಾರ ನಮ್ಮ ತುಡುಗರು ಸಿಗುವಾರು, ಅವನು ನನ್ನ ಮನೆಯಿಂದ ತುಡುಗು ಮಾಡಿದಾರು, ನನಗೂ ನಿದ್ದೆ ಅದು ನನಗೆಲ್ಲಿ ನಿದ್ದೆ ಅಂತ ಅಂತಂದ್ರು. ನಿಜವಾದ ಯಾರಾದರೂ ಇವತ್ತಿನ ಜಗತ್ತಿನಲ್ಲಿ ಸುಖಿ ಇದ್ದಿದ್ರೆ ಅವ ನಮ್ಮ ರೈತ. ಡಾಕ್ಟರ್ ಹೇಳಿದ್ರೆ ನೂರು ಆಸ್ಪತ್ರೆ ಮೊದಲೆಲ್ಲ ಇದ್ದು ಏನ್ರಿ ಹಾಸ್ಪಿಟಲ್ ಯಾರು ಇಲ್ಲಾಗಿದ್ದು, ಹಾಸ್ಪಿಟಲ್ ಇಲ್ಲಾಗಿದ್ದು. ಆಮೇಲೆ ಅವಾಗೆಲ್ಲ ಬರ್ತಿದ್ರು ಪೇಷಂಟ್ಗಳು ಒಟ್ಟ ನನ ಬಡ್ಕೋತ ಕುಂತಿದ್ರು ಅವ್ರ. ಇದನ್ನ ಯಾಕೆ ನಾ ಹೇಳಕತ್ತೀನಿ ಅಂದ್ರೆ ಅವಾಗ ರೋಗ ಇಲ್ಲ ಆಗ್ತಿತ್ತು. ಆಮೇಲೆ ನಂದು ಹೇಳಕ್ ಬರ್ತೇನೆ, ಮುಂದೆ ಬರ್ತೇನೆ ಅದಕ್ಕೆ ನಾ.
ಹಾಂ
ಆಮೇಲೆ ಈಗ ಯಾಕೆ ಡಯಾಲಿಸಿಸ್, ಕಿಡ್ನಿ ಅಂದ್ರೆ ಗೊತ್ತಿಲ್ಲ ಆಗಿತ್ತು ಮೊದಲು, ಹಾರ್ಟ್ ಅಂದ್ರೆ ಗೊತ್ತಿಲ್ಲ ಆಗಿತ್ತು, ಹಾ ಏನೂ ಗೊತ್ತಿಲ್ಲ ಆಯ್ತು ಯಾರಿಗೂ.
ಹಾಂ ಏನು ಮಾಡೋದು? ಹಾಂ ಸಿಂಗಮ್ಮ, ಹಾಂ ಹಾಂ ಅವ್ರದ್ದು ತವ್ರ ಮನೆ ಎಲ್ ಸಿ ಐತೇನ?
ಲಕ್ಷ್ಮಣ ಅವ್ರ ಫಾದರ ಮತ್ತು ನಮ್ಮ ಫಾದರ ನೂರು ಮ್ಯಾಗ ದಾಟಿದ್ರು.
ಹಾಂ, ಎಲ್ ಸಿ
ಯಾಕೆ ದಾಟಿದ್ರು?
ಹಾಂ, ಅದೇ L C, ration card, Aadhaar card
ಏನ್ ತಿಂತಿದ್ರು ಅವ್ರ? ಖಾರ ರೊಟ್ಟಿ ರೀ.
ಆಗಿಲ್ಲೇನ? ನಿಮ್ಮ ಮನ್ಯಾನವ್ರದ್ದು ಐತೇನು?
ಖಾರ ರೊಟ್ಟಿ ತಿಂದು ನೂರು ವರ್ಷ ಬದುಕಿದ್ರಲ್ಲ ನಮ್ಮ ಹಿರಿಯರ.
ಆಧಾರ್ ನಿಂದು ಹೆಸರು ಐತಿಲ್ಲ ಅದ್ರಾಗ?
ಆಮೇಲೆ ಈಗ ಏನೇನೋ ಮಷಿನ್ಗಳ, ಆಧುನಿಕ ಪದ್ಧತಿಗಳ ಇವೆಲ್ಲ ಯಾಕೆ ಬಂದು, ಯಾಕೆ ತೋರಿಸುವಂತ ಬಾಳ ಇವತ್ತು ನಾವ ರೋಗಿಗಳಾಗಿದ್ದೇವಿ.
ಹಾಂ, ನಿಂದು ಆಧಾರ್, ರೇಷನ್ ಕಾರ್ಡ, ನಿಂದು ವೋಟರ್ ಕಾರ್ಡ.
ಮ್ಯಾಗಿ
ಹ್ಞೂ ಹ್ಞೂ
ಅಂತಾವ್ ತಿಂದ್ರೆ ಹೆಂಗ ಬದುಕಾಕ ಸಾಧ್ಯ ಐತ್ರಿ? ಮತ್ತು ನಾವೆಲ್ಲ ಸಂಜೆ ಧಾಬಾ, ಹೆಣ್ಮಕ್ಳು ಯಾರು ಅಡಿಗೆನ ಮಾಡೋರು? ಈಗ ಅಡಿಗೆ ಮಾಡಕ್ ಬರಂಗಿಲ್ಲ ಹೆಣ್ಮಕ್ಳಿಗೆ ಯಾರಿಗೆ. ಅಕ್ಕ ಪುಂಡಿ ಪಲ್ಯ ಮಾಡ್ತಿ? ಯಾರು ಸುಳ್ಳು ಹೇಳ್ತಿ, ಯಾರು ಹೇಳ್ತಿ? ಸುಮ್ಮ ಅಧ್ಯಕ್ಷ ಅಧ್ಯಕ್ಷ ಯಾವಾಗ ನೋಡಕ್ಕಿ, ಪುಂಡಿ ಪಲ್ಯ ಯಾವಾಗ ಮಾಡಕ್ಕಿ?
ಏ ಅಕ್ಕ ನುಚ್ಚ ಯಾರೇ ಮಾಡ್ತೀರಲ್ಲ, ನುಚ್ಚ ಯಾರು ಮಾಡ್ತೀರಿ? ಕೈ ಎತ್ರಿ ಅದೇ ಹೇಳ್ತಾರೆ, ಯಾವಾಗ ಮಾಡ್ತೀರಿ ನುಚ್ಚು ಯಾವಾಗ ಯಾರು? ಆಮೇಲೆ ಡಾಕ್ಟರ್ ನಾ ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ತಿನ್ನುವಂಥ ಆಹಾರದಲ್ಲಿ ನಮ್ಮ ಶರೀರ ಉಳಿತೈತಿ. ಯಾಕೆ ನಮ್ಮಪ್ಪ ನೂರ ಐದು ವರ್ಷ, ಲಕ್ಷ್ಮಣ ಸೋದರ ನೂರು ವರ್ಷ, ಎಲ್ಲ ಹಿರಿಯರಿದ್ರು ಅವಾಗೆಲ್ಲ. ಅವಾಗೇನ ದವಾಖಾನೆಗೆ ಯಾರು ಹೋಗ್ಲಿಲ್ಲ ಶಿವಾನಂದ. ನಾನು ನಂದ ಹೇಳ್ತೇನೆ ಈಗ, ನನ್ನ ಶರೀರದಾಗ ಕೊರಿಲ್ದ ಒಂದು ಜಾಗ ಉಳಿದಿಲ್ಲ. ಅವನವನು ಇಲ್ಲಿಂದ ಹಿಡಿದು ಇಟ್ಟು ಇಲ್ಲಿಂದ ಹಿಡಿದು ಇಟ್ಟು ಹರಿದ್ರು ಸುದ್ದಿಯಾಗ ಬಂದ್ಬಿಟ್ಟು ನೋಡಿ ನಾ ಹರಿದು ಇವ್ರು ನೋಡಿ ಒಳಗೆ. ಇದಕ್ಕೆ ಕಾರಣ ದುಡಿತಿಲ್ಲ, ನಮ್ಮ ಮೆಂಟಾಲಿಟಿ ಸರಿ ಇಲ್ಲ, ಭಾವನೆಗಳು, ನಮ್ಮ ಬುದ್ಧಿ ಸರಿ ಇಲ್ಲ, ಬುದ್ಧಿ ಕೆಟ್ಟೈತೆ ನಮ್ಮದ. ಲಕ್ಷ್ಮಣ ಮಿನಿ ಮಿನಿಸ್ಟರ್ ಆದ ನಂಗೆ ಹೊಟ್ಟೆ ಕಿಚ್ಚು ಬಿಡ್ತಾನ ನಾವು, ನಾ ಯಾಕಾಗಲಿಲ್ಲ? ಅವನು ನಮ್ಮ ಒಬ್ಬ ಲಕ್ಷ್ಮಣ ಆಗಿದ್ರೆ ಆಯ್ತಲ್ಲ, ನಮ್ಮ ಆದ್ರೆ ಆಯ್ತಲ್ಲ ಅಂತ ಅನ್ನುವಂಥ ಮೆಂಟಾಲಿಟಿ ನಮ್ದಿಲ್ಲ. ಇದು ರಿಯಲಿ ಹೊಟ್ಟೆಗಿಚ್ಚು ನಮ್ಮಲ್ಲಿ. ಇದಕ್ಕೆ ನಾವು ಹಾಳಾಗತ್ತೇವೆ, ಅದಕ್ಕೆ ವಯಸ್ಸು ಕಡಿಮೆ ಆಗೈತೆ. ಒಬ್ರದ್ದು ಯಾರ್ದ್ರ ಕಬ್ಬು ಹೆಚ್ಚಾಯ್ತು, ಏ ಅಂತೂ ನಿನ್ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಅವನ ಕಬ್ಬು ಹೆಚ್ಚಾದ್ರೆ ಸಂತೋಷ ಪಡ್ರಿ, ಅವಾಗ ಆಯುಷ್ಯ ಹೆಚ್ಚಾದೈತಿ. ಇವತ್ತು ಮನ್ಯಾಗ ಬೇಕ್ರಿ ಫುಡ್ಸ್, ಬಿಸ್ಕೆಟ್ ಕೊಡ್ತಾರೆ ಹುಡುಗರಿಗೆ, ಬಿಸ್ಕೆಟ್ ಕುಡಿದು ಬಂದ್ ಮಾಡ್ರಿ. ಎಲ್ಲ ಹೆಣ್ಮಕ್ಳು ಭಾಳ ಜನ ಇದಾರೆ ಇಲ್ಲಿ. ಹಾಳಾಕತ್ತು ಅಂದ್ರೆ ಮೊಬೈಲ್ ಕೊಡ್ತೀರಿ, ಬಿಸ್ಕೆಟ್ ಕೊಟ್ರೆ ನಿಮ್ದು ಮತ್ತೆ ನೀವು ತೆಗೆದು ಕತ್ತೀರಿ. ಮೊಬೈಲ್ ಕೊಡೋದು ಬೇಡ, ಬಂದ್ ಮಾಡ್ರಿ. ಬಿಸ್ಕೆಟ್ ಬಂದ್ ಮಾಡ್ರಿ, ಬೇಕ್ರಿ ಫುಡ್ಸ್ ಬಂದ್ ಮಾಡ್ರಿ. ಇಲ್ಲಿ ಬೇಕ್ರಿ ಯಾರು ಯಾವ್ರೇ ಇದ್ರಂದ್ರೆ ಅವ್ನು ನನಗೆ ಬೈತಾರ ಅವ್ರು, ನಿಮ್ಮ ಮಗ ನಮ್ಮ ಹೊಟ್ಟಿ ಮ್ಯಾಗ ಕಾಲು ಕೊಡಾಕ ಬೈದಾನಂತ. ಬದುಕುದು ಹೆಚ್ಚಿತ್ತು, ಹೆಚ್ಚು ಜನ ಬದುಕಬೇಕಾಗಿತ್ತು ಅಂದ್ರೆ ಬಿಸ್ಕಿಟ, ಬೇಕ್ರಿ ಫುಡ್ಡ, ಮೈದಾತ ಎಲ್ಲ ಕೊಡಾಕ ಹೋಗ್ಬೇಡ್ರಿ. ರೊಟ್ಟಿ, ಗೊಂಜಾಳ ನುಚ್ಚ, ಜ್ವಾಳ ನುಚ್ಚ, ಅಂಬಲಿ ಕುಡ್ರಿ. ಯಾಕೆ ನೂರು ವರ್ಷ ಬದುಕಿದ್ರು ನೋಡ್ತೇನೆ ನಾ. ನಾವು ಒಂದ್ ಕೆಲವೊಂದು ರೋಗಗಳು ಇನ್ನೂವರೆಗೆ ಡಾಕ್ಟರ್ಗಳಿಗೆ ಐಡೆಂಟಿಫಿಕೇಶನ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೂ ಕೆಲವು ರೋಗಗಳಿಗೆ, ಈ ರೋಗಕ್ಕೆ ಇನ್ನೂವರೆಗೆ ಇಡೀ ಜಗತ್ತಿನಲ್ಲಿ ಅದು ಕಂಡ ಹಿಡಿದಿಲ್ಲ, ಇದಕ್ಕೆ ಯಾಕೆ ಹಿಂಗ ಆದೈತೆ ಅಂತ. ಇಂಥ ರೋಗಗಳು ನಮಗೆ ಬರಲಾದವು. ಮೊದಲಿನ ಅವರೆಲ್ಲರಿಗೂ ಏನೂ ಇಲ್ಲ ಇದ್ದು ಅವಾಗ, because of ಕೇವಲ ನಮ್ಮ ಫುಡ್, ನಾವು ಇರುವ ರಾಣಿ ಮಣಿ ನೆಲದ ಮೇಲೆ ಸಾಸ್ ಸಾರಿಸಿ ನೆಲದ ಮೇಲೆ ಸಾರಿಸಿ ಮಲ್ಕೋತಿದ್ರಲ್ಲ, ಸೈಂಟಿಫಿಕ್ ರೀಸನ್ ಇತ್ತು ಅದಕ್ಕೆ. ನಾವೀಗ ಮಾರ್ಬಲ ಹಾಕಿದ್ದೀವಿ, ಮತ್ತೆ ಏನತ್ತಲ್ಲ ಗ್ರಾನೈಟ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಲಕ್ಷ್ಮಣ ಸವದಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಲಕ್ಷ್ಮಣ್ ಸವದಿ, ರಾಜು ಕಾಗೆ ಹಾಗೂ ಸಾನ್ನಿಧ್ಯ ವಹಿಸಿದ್ದ ಕವಲ್ಗುಡ್ ಹನುಮಾಪುರದ ಶ್ರೀ ಅಮರೇಶ್ವರ ಮಹಾರಾಜರನ್ನು ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಸರ್ವರನ್ನು ಸತ್ಕರಿಸಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಈ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕಾರ್ಯಕ್ರಮದಲ್ಲಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ.
ಇದಕ್ಕೂ ಮೊದಲು ಶಾಸಕರಾದ ಲಕ್ಷ್ಮಣ ಸವದಿ ಹಾಗೂ ರಾಜು ಕಾಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ನೂತನ ಕಟ್ಟಡದ ಭೂಮಿ ಪೂಜೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ಪರಪ್ಪ ಸವದಿ, ಪುರಸಭಾಧ್ಯಕ್ಷೆ ಶಿವಲೀಲಾ ಬುಟಾಳಿ, ಉಪಾಧ್ಯಕ್ಷೆ ಭುವನೇಶ್ವರಿ ಯಕ್ಕಂಚಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ದತ್ತಾ ವಾಸ್ಟರ್, ಪುರಸಭಾ ಸದಸ್ಯರಾದ ಮಲ್ಲೇಶ್ ಹುದ್ದಾರ್, ದಿಲೀಪ್ ಲೋನಾರಿ, ರಾವ್ ಸಾಹೇಬ್ ಐಹೊಳೆ, ವಿಲಿನ್ ರಾಜ್ ಯಳಮಲ್ಲೆ, ರಿಯಾಜ್ ಸನದಿ, ಸಂತೋಷ್ ಸಾವಡ್ಕರ್, ರಾಜಶೇಖರ್ ಗುಡೋಡ್ಗಿ, ಉದಯ್ ಸೋಳಸಿ, ಮೃಣಾಲಿನಿ ದೇಶಪಾಂಡೆ, ಆಶಿಫ್ ತಾಂಬೋಳಿ, ಬಾಬು ಕೆಮ್ಲಾಪುರ್, ರಾಮನಗೌಡ ಪಾಟೀಲ್, ಶಶಿಕಾಂತ್ ಹುಲ್ಕುಂದ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಾಮನಗೌಡ ಪಾಟೀಲ್ ಸೇರಿದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಿಕ್ಷಕ ಸಂಗಮೇಶ್ ಹಚ್ಡತ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ವಿವಿಧ ಇಲಾಖೆ ಅಧಿಕಾರಿಗಳು, ಮುಖಂಡರು, ಆಶಾ ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಥಣಿಯಿಂದ ಬಸವರಾಜ್ ತಾರ್ದಾಳೆ.